ಅವಕಾಶ ಸಿಗೋದಿಲ್ಲ. 90.
ಹೋಗ್ಬೇಕಲ್ವಾ, ಸುಮ್ನೆ ಏನಕ್ಕೆ ದುಡ್ಡು. ಜ್ಯೂಸ್ ಕುಡಿತಾ ನಿಂತಿದ್ವಿ. ಊಟ ಮಾತ್ರ ತುಂಬಾ ಟೇಸ್ಟಿ ಆಗಿತ್ತು. ವರ್ಣ ಮಾತ್ರ ತಣ್ಣಗಿದೆ.
ಹಾಯ್, ಇವಾಗ ನಾವು ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೇವೆ. ಮತ್ತೊಂದು ಗೃಹ ಪ್ರವೇಶ. Welcome back to my channel.
Hello ಸ್ನೇಹಿತರೆ, welcome back to my channel. ಇವತ್ತು ಭಾನುವಾರ, ಗಂಟೆ ಸುಮಾರು 1 ಆಗ್ತಾ ಇದೆ. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಇವತ್ತು ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತಂದ್ರೆ ನಮ್ಮ ಅಮ್ಮನ ಅಜ್ಜಿ ಮನೆಗೆ ಹೋಗ್ತಾ ಇರೋದು. ನಮ್ಗೆ ಬಿಜ್ಜಜ್ಜಿ ಮನೆ ಅಲ್ವಾ ರೀ?
ಹ್ಮ್ ಹ್ಮ್
ನನ್ಗೆ ಹಾ ಬಿಜ್ಜಜ್ಜಿ ಮನೆ ಗೃಹ ಪ್ರವೇಶಕ್ಕೆ ಹೋಗ್ತಾ ಇರೋದು. ಇದು ಕೊನೆಯ ಕಾರ್ಯಕ್ರಮ ಅಂತ ಅನ್ಕೊಂಡಿದೀನಿ ಈ ಮೇ ತಿಂಗಳಲ್ಲಿ. ಇನ್ನ ಮುಹೂರ್ತ ಇಲ್ಲ ಅಂತ ಹೇಳ್ತಾ ಇದ್ರು, ನನ್ಗೆ ಗೊತ್ತಿಲ್ಲ. ನಮ್ಗೆ ಬಂದಿದ್ ಪ್ರಕಾರ ಇವತ್ತು ಲಾಸ್ಟ್ ಅಲ್ವಾ ರೀ?
ಹ್ಮ್
ಇವತ್ತು ನಮ್ಮನೆಯವರ ಫ್ರೆಂಡ್ ಮದ್ವೆ ಇತ್ತು. ನಮ್ಮನೆಯವರು ಅವರ ಫ್ರೆಂಡ್ ಮದ್ವೆಗೆ ಹೋಗೋರಿದ್ರು. ಬಾವವರಿಗೆ ಸ್ವಲ್ಪ ಶೀತ ಆಗಿತ್ತು ಅಂತ ಅವ್ರು ಹೋಗ್ತಾ ಇಲ್ಲ ಅಂತ ಇವರು ಕೂಡ ಹೋಗಿಲ್ಲ. ಅವ್ರು ಏನು ಅಂತಂದ್ರೆ ಅಣ್ಣ ತಮ್ಮ ಅನ್ನೋದಕ್ಕಿಂತ ಒಂಥರ ಫ್ರೆಂಡ್ಸು <laughs> ಅಲ್ವಾ ರೀ?
ಸಂತೂನು ಇಲ್ಲ, ಅವ ಕಾರವಾರ ಹೋಗಿದ್ದಾನೆ.
ಹಾ, ನನ್ ದೊಡ್ಡ ಮೈದ್ನ ಚಿಕ್ಕ ಮೈದ್ನ ಇಬ್ರು ಕಾರವಾರಕ್ಕೆ ಹೋಗಿದ್ದಾರೆ. ಏನಕ್ಕೆ ಅಂತಂದ್ರೆ ರಾಘವೇಂದ್ರಂಗೆ ಎಕ್ಸಾಮ್ ಬರೀಲಿಕ್ಕೆ ಕರ್ಕೊಂಡು ಹೋಗಿರುವಂತದ್ದು. ಇವತ್ತು ಹೋಗಿದ್ದಾರೆ, ಬರ್ತಾರೆ, ರಾತ್ರಿ ಬರ್ತಾರೆ. ಚೆನ್ನಾಗಿ ಬರಿ ಅಂತೆಲ್ಲ ಹೇಳ್ಬಿಟ್ಟು ಕಳ್ಸಿದೀನಿ. ತುಂಬಾ ಜನ ಕೇಳ್ತಾ ಇದ್ರು ರಾಘವೇಂದ್ರನ ರಿಸಲ್ಟ್ ಏನ್ ಬಂತು ಅಂತ. ನಾನು ರಾಘವೇಂದ್ರನ ಹತ್ರನೇ ಹೇಳ್ಸ್ಬೇಕು ಅಂತ ತುಂಬಾ ದಿನ ವೇಟ್ ಮಾಡಿದೆ. ಸಿಗ್ತಾನೆ, ಆದ್ರೆ ಅವಕಾಶ ಸಿಗೋದಿಲ್ಲ.
ಅವಕಾಶ ಸಿಗುದಿಲ್ಲ.
93 ಪಾಯಿಂಟ್ ಎಷ್ಟು ಆಯ್ತಲ್ಲ ರೀ?
ಹ್ಮ್
ಹಾ, 93 ಪಾಯಿಂಟ್ ಎಷ್ಟು ಆಗಿದೆ, ನನ್ಗೆ ಅಷ್ಟೊಂದು ಸರಿಯಾಗಿ ನೆನಪಿಲ್ಲ. ಅಂತೂ 93 ತೆಗ್ದಿದ್ದಾನೆ PUCನಲ್ಲಿ. ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ದಾನೆ ನನ್ಗನ್ಸೋ ಪ್ರಕಾರ. ನಿಮ್ಗೆ ರೀ?
ಹಾ, ಸೂಪರ್.
ಹಾ, ಚೆನ್ನಾಗಿ ತೆಗ್ದಿದ್ದಾನೆ. ಏನಕ್ಕೆ ಅಂತಂದ್ರೆ ಇತ್ತೀಚೆಗೆ ಬರೇ ಮೊಬೈಲಲ್ಲೆಲ್ಲ ಗೇಮ್ ಆಡ್ತಿರ್ತಿದ್ದ.
ಆ ಥರ ಗೇಮ್ ಮಾಡಿನೂ 93 ಮಾಡಿದ್ದಾನೆ ಅಂದರೆ
ಹಾ, 93 ಚೆನ್ನಾಗಿ ತೆಗ್ದಿದ್ದಾನೆ. ಇವಾಗ ನನ್ನ ಅಕ್ಕ ಮತ್ತೆ ಚಿಕ್ಕಮ್ಮ ಎಲ್ಲ ಬರ್ತಾರೆ, ಹಡಿನಬಾಳದಲ್ಲಿದ್ದಾರೆ. ಅವರನ್ನ ಕರ್ಕೊಂಡು ಹೋಗ್ಬೇಕು. ಎಲ್ಲಾಗ್ತದೆ ರೀ ಅವ್ರ ಮನೆ? ನಮ್ಮ ಅಮ್ಮ ಅಜ್ಜಿ ಮನೆ ಹಾ, ಕೆಂಚ್ಕಾರು.
ಕೆಂಚಗಾರ.
ಅಂದ್ರೆ ಅವರೆಲ್ಲ ಡಿವೈಡ್ ಆಗಿ ಉಳ್ಕೊಂಡಿದ್ದಾರೆ. ಒಬ್ರು ಕೆಂಚ್ಕಾರಲ್ಲಿದ್ದಾರೆ, ಇನ್ನ ಒಂದ್ ಮಾವ ಅವರು ಜನ್ಕಡ್ಕಲಲ್ಲಿದ್ದಾರೆ. ಮಾವ ಇಲ್ಲ, ಅತ್ತೆ ಇದ್ದಾರೆ ಅಮ್ಮಗೆ. ಮಾವನ್ ಮಕ್ಕಳೆಲ್ಲ ಇದ್ದಾರೆ. ಹೀಗೆ ವಿಡಿಯೋ ಎಷ್ಟರ ಮಟ್ಟಿಗೆ ಕ್ಲಿಯರ್ ಬರ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ವಿಪರೀತ ಬಿಸಿಲು ಬೇರೆ, ಸೆಕೆ ಬೇರೆ. ಇವಾಗ ನಾನು ಈ ವಿಂಡೋನ ಇಳಿಸ್ತೀನಿ, ಕಾರಿನ ಗ್ಲಾಸ್ ಇಳಿಸ್ತೀನಿ. ಏನಕ್ಕೆ ಅಂತಂದ್ರೆ AC ಕೂಡ ಅಷ್ಟೊಂದು ಸರಿಯಾಗಿ ತಣ್ಣಗೆ ಗಾಳಿ ಬರ್ತಾ ಇಲ್ಲ. ನಮ್ಮ ಬಾವ ಅವರು ನಮ್ಮ ಮನೆಯವ್ರಿಗೆ ಬೈತಾ ಇದ್ದಾರೆ, AC repair ಕೊಡಿ, AC repair ಕೊಡಿ ಅಂತ.
ಕೊಡಬೇಕು, ಟೈಮ್ ಸಿಗ್ತಾ ಇಲ್ಲ ಇತ್ತೀಚೆಗೆ. ಹೀಗೆ ಒಂದು ಒಂದು ಕಾರ್ಯಕ್ರಮ ಅದು ಇದು ಅಂತ ಟೈಮ್ ಸಿಗ್ತಾ ಇಲ್ಲ. ಎಲ್ಲ ಒಮ್ಮೆ ಮುಗೀಲಿ ಆಮೇಲೆ ಕೊಟ್ರೆ ಆಯ್ತು ಅಂತ. ಕೆಲವರು ಆವಾಗಿಂದ ಆವಾಗಲೇ ಮಾಡ್ಕೊಡೋದಿಲ್ಲ, ಇಟ್ಬಿಟ್ಟು ಹೋಗಿ ಅಂತ ಹೇಳ್ತಾರೆ. AC ರಿಪೇರಿಗೆಲ್ಲ ತಗೊಂಡು ಹೋದ್ರೆ ಇಟ್ಬಿಟ್ಟು ಬರ್ಬೇಕಾಗ್ತದೆ, ನಮ್ಗೆಲ್ಲಾದ್ರೂ ಆಚೆ ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ
ಇದ್ ಬಂದು ಗೇರ್ಸೊಪ್ಪ ರೂಟು. ಅಕ್ಕ ಮತ್ತೆ ನನ್ ಚಿಕ್ಕಮ್ಮ ಇಬ್ರುನು ಹಡಿನ್ಬಾಳದಲ್ಲಿ ನಿಂತಿದ್ದೀನಿ ಅಂತ ಕಾಲ್ ಮಾಡಿದ್ರು. ಇಲ್ಲಿಂದ ಸ್ವಲ್ಪ ಒಳಗಡೆ ಹೋಗ್ಬೇಕು, ಚಿಕ್ಕನಕೋಡಿಂದ ಕೆಂಚ್ಕಾರಿಗೆ ಹೋಗ್ಬೇಕು. ಅಲ್ಲಿ ಬಸ್ ವ್ಯವಸ್ಥೆ ಏನು ಕೂಡ ಇಲ್ಲ, ಇದೆ ಆದ್ರೆ ಟೈಮ್ ಪ್ರಕಾರ ಇದೆ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಈ ತರ. ಆಟೋ ಮಾಡ್ಕೊಂಡು ಹೋಗ್ಬೇಕಲ್ವಾ, ಸುಮ್ನೆ ಏನಕ್ ದುಡ್ಡು ಕೊಡ್ಬೇಕು, ನಾವು ಹೋಗ್ತಾ ಇದೀವಿ ಅಂತ ಇಲ್ಲೇ ನಿಂತಿದ್ರು. ಅನುಶ್ರೀ ಐಸ್ ಕ್ರೀಮ್ ತಿನ್ನೋದ್ರಲ್ಲಿ ತುಂಬಾ ಬ್ಯುಸಿ ಆಗಿದ್ದಾಳೆ. ಎಲ್ಲರನ್ನು ಕರ್ಕೊಂಡು ಹೊರಟ್ವಿ. ಇದ್ ಬಂದು ಹಡಿನ್ಬಾಳ್ ಬ್ರಿಡ್ಜು. ಇಲ್ಲಿನ ನೇಚರ್ ಮಾತ್ರ ತುಂಬಾ ಚೆನ್ನಾಗಿದೆ. ಇವಾಗ ನಾವು ಗುಂಡಿಬೈಲ್ ರೂಟ್ ಅಲ್ಲಿ ಇದೀವಿ. ಸ್ವಲ್ಪ ಲೇಟ್ ಆಗಿ ಹೊರಟಿದ್ ಕಾರಣ ಏನಂತಂದ್ರೆ ಅಕ್ಕ ಸ್ವಲ್ಪ ಲೇಟ್ ಆಗಿ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಎಲ್ಲರೂ ಬಂದ್ವಿ, ಜ್ಯೂಸ್ ಕುಡಿತಾ ನಿಂತಿದ್ವಿ. ಹಾಗೆ ಗಿಫ್ಟ್ ಎಲ್ಲ ಕೊಟ್ಬಿಟ್ಟು ಅಲ್ಲಿಂದ ನಾವು ಊಟಕ್ ಬಂದ್ವಿ. ಮನೆನ ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ. ಮತ್ತೆ ವಿಡಿಯೋ ಎಲ್ಲ ಮಾಡ್ಕೊಂಡ್ರೆ ಏನಾದ್ರೂ ಅನ್ಕೊಳ್ಬಹುದು ಅಂತ ನಾವು ವಿಡಿಯೋ ಏನ್ ಮಾಡ್ಲಿಲ್ಲ. ಊಟಕ್ಕೆ ಪೂರಿ, ಕುರ್ಮಾ, ಇನ್ನ ಉಪ್ಪಿನಕಾಯಿ, ಹಪ್ಳ, ಮೆಣಸಿನ್ಕಾಯಿ ಬಜ್ಜಿ, ಹಾಗೇನೆ ರೈಸು, ಸಾಂಬಾರು ಎಲ್ಲ ಇತ್ತು. ಊಟ ಮಾತ್ರ ತುಂಬಾ ಟೇಸ್ಟಿ ಆಗಿತ್ತು, ಸಿಂಪಲ್ ಆಗಿ ಮಾಡಿದ್ರುನು. ಅಡ್ಗೆ ಭಟ್ರು ಬಂದು ಅವತ್ತು ನನ್ ಚಿಕ್ಕಮ್ಮ ಮನೆ ಗೃಹ ಪ್ರವೇಶದ ದಿನ ಅಡ್ಗೆ ಮಾಡಿದ್ರಲ್ವಾ, ಅವರೇ ಆಗಿದ್ರು. ಅವ್ರ ಹತ್ರ ಹೇಳಿದ್ವಿ ಕೂಡ, ತುಂಬಾ ಚೆನ್ನಾಗಿ ಅಡ್ಗೆ ಮಾಡಿದ್ರಿ ಅವತ್ತು ಕೂಡ ಇವತ್ತು ಅಂತ ಹೇಳಿ. ಹಾಗೆ ಅವ್ರು ಹೋಗ್ತಾ ಇದ್ದಾಗ್ಲೇ ನಮ್ಮನ್ನ ಗುರ್ತು ಹಿಡಿದ್ರು. ಏನಕ್ಕೆ ಅಂತಂದ್ರೆ ಅವ್ರ ಮನೆ ಪಕ್ಕದವ್ರು ವಿಡಿಯೋ ನೋಡಿ ಹೇಳಿದ್ರಂತೆ. ಹಾಗಾಗಿ ಮನೆ ಹೊರಗಡೆಯಿಂದ ವಿಡಿಯೋ ತಗೊಂಡಿರುವಂತದ್ದು. ನನ್ನ ಅಜ್ಜಿ ಮನೆ ಅತ್ತೆಯಂದಿರು, ನನ್ ಚಿಕ್ಕಮ್ಮ ಒಬ್ರು ಮಿಸ್ಸಿಂಗು, ಅವ್ರಿಗೆ ಬರೋದಕ್ಕಾಗಿರ್ಲಿಲ್ವಂತೆ. ಚಿಕ್ಕಪ್ಪ ಬಂದಿದ್ರು. ಇವರೆಲ್ಲ ಊಟ ಮುಗಿಸ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದಾರೆ ಅತ್ತೆಂದಿರೆಲ್ಲರೂನು. ಈ ಜಾಗ ಬಂದು ಗೌರ್ಮೆಂಟ್ ಅವರು ಕೊಟ್ಟಿರುವಂತದ್ದು, ಮನೆ ಕಟ್ಟುವಷ್ಟು ಜಾಗ. ಮುಂಚೆ ನಮ್ಮ ಅಮ್ಮನ ಅಜ್ಜಿ ಮನೆ ಮಾವ ಎಲ್ಲ ಗುಂಡಿ ಬೈಲಲ್ಲಿ ಇದ್ರು. ಅಲ್ಲಿ ನೀರ್ ತುಂಬ್ತದೆ, ಮಳೆಗಾಲಕ್ಕೆಲ್ಲ ಇರೋದಕ್ಕಾಗೋದಿಲ್ಲ. ಹಾಗಾಗಿ ಗೌರ್ಮೆಂಟ್ ಅವರು ಕೊಟ್ಟಂತಹ ಜಾಗ. ಇಲ್ಲಿ ತುಂಬಾ ಚೆನ್ನಾಗಿ ಮನೆ ಕಟ್ಸಿದ್ದಾರೆ. 1.25 ಗುಂಟೆನಲ್ಲಿ ತುಂಬಾ ಚಂದ ಮನೆ ಕಟ್ಸಿದ್ದಾರೆ. ಅಲ್ಲಿಂದ ನಾವಿವಾಗ ಇನ್ನ ಒಂದು ಮಾವನ್ ಮನೆಗ್ ಹೋಗ್ತಾ ಇದೀವಿ. ನಮ್ಮ ಅಮ್ಮನ ಅಜ್ಜಿ ಮನೆ ಮಾವನೇ ಇವ್ರು ಕೂಡ. ಇವ್ರುನು ಅಷ್ಟೇನೆ ಗೌರ್ಮೆಂಟ್ ಇಂದ ಕೊಟ್ಟಂತಹ ಜಾಗದಲ್ಲಿ ಮನೆ ಕಟ್ಟಿರುವಂತದ್ದು. ಇಲ್ಲಿ ವಾತಾವರಣ ಮಾತ್ರ ತಣ್ಣಗಿದೆ. ನಾನ್ ಹೇಳ್ತಾ ಇದ್ದೆ ಎಷ್ಟು ತಣ್ಣಗಿದೆ ಅಲ್ವಾ, AC ನಲ್ಲಿ ಕೂತಾಗ ಅನಿಸ್ತಾ ಇದೆ ಅಂತ ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೆ. ನಾವಿಲ್ಲೇ ಹೊರಗಡೆ ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಚಿಕ್ಕಮ್ಮ ಎಲ್ಲ ಒಳಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ನಾನು ಲಾಸ್ಟ್ ಟೈಮ್ ಕಾಸರಗೋಡು ಚಿಕ್ಕಮ್ಮನ್ ಜೊತೆ ಇಲ್ಲಿಗ್ ಬಂದಿದ್ದೆ, ಜನ್ಕಡ್ಕಲ್ ಹೋಗುವಾಗ ಲಾಸ್ಟ್ ಇಯರ್ ಬಂದಿದ್ದೆ.
ಹಳ್ಳಿ ಕಡೆ ಸಾಮಾನ್ಯವಾಗಿ ಎಲ್ಲರ ಮನೆ ಮುಂದೆನೂ ತುಳಸಿ ಕಟ್ಟೆ ಅಂತೂ ಇದ್ದೇ ಇರ್ತದೆ. ಬೆಕ್ಕು ನೋಡಿ ಈ ಎಲೆ ಎಲ್ಲ ತಿಂತಾ ಇತ್ತು. ಇಲ್ಲಿ ಒಂದಿಷ್ಟು ಹೂವಿನ ಗಿಡ ಹಾಕಿದ್ರು. ಹೂವ ಏನ್ ಆಗಿರ್ಲಿಲ್ಲ, ಆದ್ರೆ ಗಿಡ ಇತ್ತು, ತುಂಬಾ ಚಂದ ಇತ್ತು. ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಂಡಿದ್ದಾಯ್ತು. ಅನಿರುದ್ಧ್ ಬಂದಿಲ್ಲ, ಯಾಕೆ ಅಂತ ನೀವು ಕೇಳೋದಾದ್ರೆ ಅನಿರುದ್ಧ್ ಅಮ್ಮ ಮನೆಯಲ್ಲಿದ್ದಾನೆ. ನನ್ನ ಅಮ್ಮಗೆ ಇವತ್ತು ಬರೋದಕ್ಕಾಗಿಲ್ಲ ಕೆಲವೊಂದು ರೀಸನ್ಸ್ ಇಂದ. ಹಾಗಾಗಿ ನಾವ್ ಇಷ್ಟು ಜನ ಬಂದಿದ್ವಿ. ನಾವು ಬರುವಷ್ಟರಲ್ಲಿ ಸ್ವಲ್ಪ ಜನ ಊಟ ಮಾಡ್ಕೊಂಡು ಹೊರಟು ಬಿಟ್ಟಿದ್ರು. ನಾವು ಸ್ವಲ್ಪ ಲೇಟ್ ಆಗಿ ಬಂದದ್ರಿಂದ ನಾನು ಅಕ್ಕ ಇಬ್ರುನು ಮಾತಾಡ್ತಾ ನಿಂತಿದ್ವಿ. ನನ್ನ ಅಕ್ಕ ಹಾಯ್ ಹೇಳ್ತಾ ಇದ್ದಾರೆ. ನಾವು ಹೋದಲ್ಲೆಲ್ಲ ವಿಡಿಯೋ ಮಾಡ್ತೀವಿ ಅಲ್ವಾ, ನನ್ನ ಅಕ್ಕ ಯಾವಾಗ್ಲೂ ರೇಗಿಸ್ತಾರೆ, ಒಂದ್ ಬುರ್ಕಾ ತಗೊಳ್ಳೋದೇನೆ, ಬುರ್ಕಾ ಹಾಕೊಂಡ್ ಬರ್ತೀನಿ ನೋಡು ಇನ್ ಮುಂದೆ, ಹೋದಲ್ಲೆಲ್ಲ ವಿಡಿಯೋ ಮಾಡ್ತೀಯಾ ಅಂತ ಹೇಳ್ತಾರೆ ನನ್ಗೆ. ಇಲ್ಲಿ ಟೀ ಮಾಡ್ತೀವಿ ಅಂತ ಹೇಳಿದ್ರು. ಟೀ ಏನು ಬೇಡ, ಏನಕ್ಕೆ ಅಂತಂದ್ರೆ ಇವಾಗ ತಾನೇ ಊಟ ಆಗಿರೋದು, ಈ ಶೆಕೆನಲ್ಲಿ ಮತ್ತೆ ಟೀ ಎಲ್ಲ ಕುಡಿಯೋದಕ್ಕಾಗೋದಿಲ್ಲ ಅಂತ ಹೇಳಿದ್ವಿ. ಹಾಗೆ ಸ್ವಲ್ಪ ಹೊತ್ತು ಇಲ್ಲೇ ಇದ್ವಿ ಮಾತಾಡ್ಕೊಂಡು. ಅಲ್ಲಿಂದ ಇವಾಗ ನಾವು ಹೊರಡ್ತಾ ಇದ್ವಿ. ಹೊರಡುವಾಗ ದಾರಿನಲ್ಲಿ ಒಂದು ನಾಯಿ ಇತ್ತು. ನಮ್ಮನೆಯವರಿಗೆ ಈ ನಾಯಿ ಬೆಕ್ಕು ಎಲ್ ಕಂಡ್ರುನು ಕೂಡ ಅವ್ರು ವಿಡಿಯೋ ಮಾಡ್ತಾರೆ. ಅವ್ರಿಗೆ ತುಂಬಾ ಪ್ರೀತಿ ಪ್ರಾಣಿಗಳಂತಂದ್ರೆ. ಇನ್ನೇನ್ ನಾವು ಹೊರಡೋ ಟೈಮ್ ಆಗಿತ್ತು. ಅಷ್ಟ್ರಲ್ಲಿ ಅತ್ತೆ ಬಂದ್ರು. ಅತ್ತೆ ಅಂತಂದ್ರೆ ನಮ್ಮ ಅಮ್ಮನ ಅಜ್ಜಿ ಮನೆ ಮಾವನ ಹೆಂಡತಿ. ಮತ್ತೆ ಕರೆದ್ರು, ಕುಂಕುಮ ತಗೊಂಡ್ ಹೋಗಿ, ಟೀ ಬೇಡ ಅಂದ್ರೆ ಪರವಾಗಿಲ್ಲ ಅಂತ. ಅವ್ರು ಅಲ್ಲಿದ್ರು, ಗೃಹ ಪ್ರವೇಶದ ಮನೆಯಲ್ಲಿದ್ರು. ಅಲ್ಲಿಂದ ಮತ್ತೆ ಕುಂಕುಮ ತಗೊಂಡು ಹೊರಟ್ವಿ ನಾವು. ನನ್ ಚಿಕ್ಕಪ್ಪ ಟೂ ವೀಲರ್ ಅಲ್ಲಿ ಬಂದಿದ್ರು. ಈ ಬಿಸ್ಲಲ್ಲಿ ಎಲ್ಲಾದ್ರೂನು ಫಂಕ್ಷನ್ ಎಲ್ಲ ಇದ್ದಾಗ ಹೋಗಿ ಬರೋದಕ್ ಹೋದ್ರೆ ಸಾಕ್ ಸಾಕಾಗ್ ಹೋಗ್ತದಲ್ವಾ. ಏನ್ ಬಿಸ್ಲಂತೀರಿ, ವಿಪರೀತ ಬಿಸ್ಲು ನಮ್ ಕಡೆ ಅಂತೂನು. ಎಲ್ಲಾ ಕಡೆ ಮಳೆ ಬಂದಿದೆ, ಆದ್ರೆ ನಮ್ಮೂರಲ್ಲಿ ಮಾತ್ರ ಮಳೆ ಇಲ್ಲ. ಯಾವಾಗ ಬರ್ತದೋ ಗೊತ್ತಿಲ್ಲ. ಫುಲ್ ಮೋಡದ ವಾತಾವರಣ ಆಗ್ತದೆ ಕೆಲವೊಂದು ದಿನ, ಆದ್ರೆ ಮಳೆ ಮಾತ್ರ ಬರ್ತಾ ಇಲ್ಲ. ಇವಾಗ ನಾವು ಎಲ್ಲರೂ ಮಾತಾಡ್ಕೊಂಡು ಹೊರಟ್ವಿ. ಇವತ್ತು ಗೃಹ ಪ್ರವೇಶಕ್ಕೆ ಸೌಜನ್ಯ ಕೂಡ ಬಂದಿದ್ಲು, ಚಿಕ್ಕಮ್ಮನ್ ಮಗಳು. ಇನ್ನ ಒಬ್ಳು ಸಣ್ಣ ಮಗಳು ಬಂದಿಲ್ಲ, ಅವಳು ನಾನ್ ಬರೋದಿಲ್ಲ ಅಮ್ಮ ಅಂತ ಹೇಳಿದ್ಲಂತೆ. ಇವಾಗ ಇವರೆಲ್ಲರೂ ಹಡಿನ ಬಾಳದಲ್ಲಿ ಇಳ್ಕೊಳ್ತಾರೆ. ಅಲ್ಲಿಂದ ಅಕ್ಕ ಅವ್ರ ಮನೆ ಕಡೆ ಹೋಗ್ತಾಳೆ. ಚಿಕ್ಕಮ್ಮಂಗೆ ನಾವು ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಡ್ತೀವಿ ಅಂತ ಹೇಳಿದ್ವಿ, ಹೊನ್ನಾವರ ಬಸ್ ಸ್ಟ್ಯಾಂಡ್ ಅಲ್ಲಿ.
ಅಯ್ಯೋ,
ಐಸ್ ಕ್ರೀಮ್ ತಿಂತೀಯಾ?
ಐಸ್ ಕ್ರೀಮ್ ಬೇಡಾಗಿತ್ತು ರೀ.
ಬೈಟ್ಸು, ಕೋಲ್ಡ್ ಡ್ರಿಂಕ್ಸು.
ಅಲ್ಲ, ಒಂದು ಕೋಲ್ಡ್ ಡ್ರಿಂಕ್ಸ್ ಬೇಕಾಗಿತ್ತು. ಅದು 10 ರೂಪಾಯಿಂದು ಟಿಲ್ಲೋ ಆದ್ರೂ ಅಡ್ಡಿಲ್ಲಾಗಿತ್ತು. ನಿಮ್ಗೆ ದಾಹ ಆಗ್ಲಿಲ್ವಾ? ಹಾ.
ಚಿಕ್ಕಮ್ಮಂಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಟ್ಬಿಟ್ಟು ನಾವು ಬಂದ್ವಿ. ಮನೆಗ್ ಬನ್ನಿ ಅಂತ ಒತ್ತಾಯ ಮಾಡಿದ್ವಿ. ಇಲ್ಲ, ಇನ್ನ ಒಂದಿನ ಬರ್ತೀನಿ, ನನ್ಗೆ ಕೆಲ್ಸ ಇದೆ, ಗೃಹ ಪ್ರವೇಶ ಆಗಿದ್ ಮಾತ್ರ ನಮ್ ಮನೆದು, ಎಲ್ಲ ಜೋಡ್ಸ್ಕೊಳ್ಳೋದೆಲ್ಲ ಹಾಗೆ ಇದೆ, ಅದ್ರಲ್ಲಿ ಬೇರೆ ನನ್ ಸಣ್ಣ ಮಗಳನ್ನ ಬಿಟ್ಬಿಟ್ ಬಂದಿದೀನಿ ಅಂತ ಹೇಳಿದ್ರು.
ಮಧ್ಯಾಹ್ನ 3 ಗಂಟೆ, ಇವಾಗ ತಾನೇ ಮನೆಗೆ ಬಂದ್ವಿ. ಎಲ್ಲ ಕಡೆ ಫ್ಯಾನ್ ಆನ್ ಇದೆ. ಹೋದ್ವಿ, ಗಿಫ್ಟ್ ಕೊಟ್ಬಿಟ್ಟು ಊಟ ಮಾಡಿಕೊಂಡು ಬಂದ್ವಿ. ಮತ್ತು ಅಲ್ಲಿ ಜಾಸ್ತಿ ಹೊತ್ತೇನು ನಿಂತಿರಲಿಲ್ಲ, ಎಲ್ಲರೂ ಬಂದಿದ್ರು, ರಿಲೇಟಿವ್ಸ್ ಎಲ್ಲ ಬಂದಿದ್ರು 3 ಗಂಟೆ ಅಷ್ಟರಲ್ಲಿ. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಯಾಕೆ ಅಂತ ಕೇಳೋದಾದರೆ ತುಂಬ ದಿನ ಆಯಿತು, ಇತ್ತೀಚೆಗೆ ರೆಸ್ಟೇ ಸಿಗ್ತಾ ಇಲ್ಲ, ಅಲ್ಲಿ ಇಲ್ಲಿ ಓಡಾಟ ಅಂತ ತುಂಬ ಬ್ಯುಸಿ. ನಮ್ಮ ಮನೆಯವರು ಇಲ್ಲಿ ನಿಂತಿದ್ದಾರೆ. ಸಿಂಪಲ್ ಆಗಿ ಈ ಸೀರೆ ಹಾಕ್ಕೊಂಡು ಹೋಗಿದ್ದೆ, ಈಗಾಗಲೇ ನೀವು ನೋಡಿರ್ತೀರಿ. ಇನ್ನೇನ್ರಿ, ಏನಿಲ್ಲ, ನಮ್ಮನೆಯವ್ರು ತಾತ ಮಾಡ್ಬೇಕಂತೆ. ಇನ್ನು ಇದೊಂದು ಚಿಕ್ಕ ವ್ಲಾಗ್ ಆದ್ರೂ ಸರಿ, ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.